ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ, ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚ ಸಂಚಿಕೆ ಮೊದಲಿಗೆ ಆದಿಯವರು ಹೋಟ್ಲಿಗೆ ಊಟ ಮಾಡಬೇಕಂತ ಹೋಗ್ತಾರೆ. ಅಲ್ಲಿ ಊಟದ ರೇಟ್ ನೋಡ್ತಾರೆ, ಅಲ್ಲಿ ಎಂಬತ್ತು ರೂಪಾಯಿ ಅಂತ ಇರುತ್ತೆ. ಅಯ್ಯೋ, ಎಂಬತ್ತು ರೂಪಾಯಿ ನಾನು ಇವಾಗಲೇ ಖರ್ಚು ಮಾಡಿಕೊಂಡೆ ಅಂತಂದರೆ ನನ್ನ ಹತ್ರ ಉಳಿಯೋದೇ ಎಪ್ಪತ್ತು ರೂಪಾಯಿ ಮಾತ್ರ ಉಳಿ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ನಾನು ಹೇಗೆ ದಿನ ನಡ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಆದಿ ಅವ್ರು ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ರೋಡ್ ಸೈಡಲ್ಲಿರೋ ಒಂದು ಹೋಟ್ಲು ನೋಡ್ತಾರೆ. ಇರು, ಇಲ್ಲಿ ಊಟ ಏನಿದೆ ರೇಟ್ ನೋಡ್ಕೊಂಡು ಕೇಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಕ್ಕ, ಒಂದು ಪ್ಲೇಟ್ ಊಟ ಎಷ್ಟು ಅಂತ ಕೇಳ್ತಾರೆ ಹೋಗ್ಬಿಟ್ಟು. ಅದಕ್ಕೆ ಅವರು ಒಂದು ಪ್ಲೇಟ್ ಊಟ ಬಂದು ನಲ್ವತ್ತು ರೂಪಾಯಿ ಅಂತ ಹೇಳ್ತಾರೆ. ಬರೀ ನಲ್ವತ್ತು ರೂಪಾಯಿನ ಅಷ್ಟೇನಾ ಅಂತ ಕೇಳ್ತಾರೆ. ಹೌದು, ನಲ್ವತ್ತು ರೂಪಾಯಿನ ಸರ್ ಅಂತ ಹೇಳ್ತಾರೆ. ಸರಿ ಆಗಿದ್ರೆ ನಂಗೆ ಒಂದು ಪ್ಲೇಟ್ ಊಟ ಕೊಡಿ ಅಂತ ಹೇಳ್ತಾರೆ. ಊಟ ತೊಗೊಂಡು ಬಂದು ಕೂತ್ಕೊಳ್ಳೋದಕ್ಕಂತ ಜಾಗ ಹುಡುಕ್ತಾರೆ. ಆದರೆ ಕೂತ್ಕೊಳ್ಳೋಕೆ ಜಾಗ ಇರೋದಿಲ್ಲ ಅಲ್ಲಿ. ಸರಿ, ನಿಂತ್ಕೊಂಡೆ ಊಟ ಮಾಡ್ತಾ ಇರ್ತಾರೆ. ಊಟ ಬಂದು ತುಂಬ ರುಚಿಯಾಗಿರುತ್ತೆ. ಆದಿಯವರು ಊಟ ಮಾಡ್ತಾ ಇರ್ತಾರೆ. ಅದನ್ನು ಭಾಗ್ಯ ಅವರು ನೋಡ್ತಾರೆ. ಆದಿಯವರು ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಏನು ಆದಿಯವ್ರೆ, ನೀವು ಇಲ್ಲಿ ಊಟ ಮಾಡ್ತಾ ಇದ್ದೀರಾ ಅಂತ ಅಂತಾರೆ. ಯಾಕ್ರಿ ನಾನು ಊಟನೂ ಮಾಡಬಾರ್ದಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಸರಿ ಭಾಗ್ಯ, ನೀವು ಊಟ ಮಾಡಿ ಅಂತ ಹೇಳಿಬಿಟ್ಟು ಊಟ ಅವ್ರಿಗೆ ಹೇಳ್ತಾರೆ. ಇವ್ರಿಗೂ ಕೂಡ ಒಂದು ಪ್ಲೇಟ್ ಊಟ ಕೊಡಿ ಅಂತ ಹೇಳ್ತಾರೆ. ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಊಟ ಆದಮೇಲೆ ಭಾಗ್ಯ ಅವರು ಒಂದು ಪ್ಲೇಟ್ ಏನು ಅಮೌಂಟ್ ಅಂತ ಕೇಳಿಬಿಟ್ಟು ಆ ಅಮೌಂಟ್ನ ಬಂದು ಆದಿಯವ್ರಿಗೆ ಕೊಟ್ಬಿಡ್ತಾರೆ. ಆದಿಯವರು ಬೇಡ ಅಂತ ಅಂತಾರೆ. ಇಲ್ಲ, ನೀವು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಆದಿಯವರೇ ಬನ್ನಿ, ನೀವು ಆಫೀಸಿಗೆ ತಾನೇ ಹೋಗ್ತಿದ್ದೀರಾ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನೇ ಆ ಕಡೆನೇ ಹೋಗ್ಬೇಕಂತಾರೆ. ಅದಕ್ಕೆ ಆದಿಯವರು ಬೇಡ ಭಾಗ್ಯ, ನಾನೇ ಹೋಗ್ತೀನಿ, ನಾನು ನಿಮ್ಗೆ ಅವತ್ತೇ ಹೇಳಿದಲ್ವಾ ನನಗೆ ಯಾರದೇ ಕನಿಕರ ಆಗಲಿ ಯಾರದೇ ಇದು ನನಗೆ ಬೇಡ ಅಂತ ಹೇಳ್ಬಿಟ್ಟು, ಸೊ ನಾನು ಬಸ್ಸಲ್ಲೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡಿಬಿಟ್ಟು ಹೋಗ್ತಾರೆ. ಆಗ ಭಾಗ್ಯವರು ನಾನೇ ಸ್ವಾಭಿಮಾನಿ ಅಂದರೆ ಅವ್ರು ನನಗಿಂತ ಸ್ವಾಭಿಮಾನಿ, ನನಗಿಂತ ಹಠ ಜಾಸ್ತಿ ಇದೆ ಇವ್ರಿಗೆ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ. ಈ ಕಡೆ ಆದಿಯವರು ಆಫೀಸಿಗೆ ಬಂದಿರ್ತಾರೆ. ಆಫೀಸ್ ಒಳಗಡೆ ಬರುವಾಗ ಸ್ಟಾಫ್ ಸಿಕ್ಬಿಟ್ಟು ಆದಿಗೆ ವಿಶ್ ಮಾಡ್ತಾರೆ. ಯಾಕೆ ಇವತ್ತು ನಮ್ಮ ಬಾಸ್ ಈ ಥರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವರಿಬ್ಬರು ಮಾತಾಡ್ಕೋತಾ ಇರ್ತಾರೆ. ಆಗ ಆದಿ ಅವರು ಆಫೀಸ್ನಲ್ಲಿರೋ ಸ್ಟಾಫ್ಸು ಕೂಡ ಹೋಗ್ಬಿಟ್ಟು ವಿಶ್ ಮಾಡ್ತಾರೆ. ಆಗ ಅವರೆಲ್ಲರೂ ಆದಿನ ಆದಿ ಡ್ರೆಸ್ ಮತ್ತು ಸ್ಟೈಲಿಶ್ ನೋಡ್ಬಿಟ್ಟು ಎಲ್ಲರೂ ಯಾಕೆ ನಮ್ಮ ಬಾಸ್ ಇವತ್ತು ಈ ಥರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಆದರೆ ಆದಿ ಅವ್ರಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬ ಬೇಜಾರಾಗತ್ತೆ. ಆದಿ ಅವ್ರು ತಕ್ಷಣ ಅವ್ರ ಕ್ಯಾಬಿನ್ಗೆ ಬಂದು, ಅಯ್ಯೋ ಎಲ್ಲರೂ ನಾನು ಈ ಥರ ನೋಡ್ತಾ ಇದ್ದಾರೆ, ಇವತ್ತೊಂದು ದಿನಕ್ಕೆ ಹೀಗೆ ಅಂತಂತಂದರೆ ಇನ್ನೂ ಆರು ದಿನ ಹೇಗಪ್ಪ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋತಾ ಇರ್ತಾರೆ. ಫಸ್ಟು ಡ್ರೆಸ್ ಎಲ್ಲ ಸರಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಬಟ್ಟೆನ ಸರಿಯಾಗಿ ಮಾಡ್ಕೋತಾ ಇರ್ತಾರೆ. ಆಗ ಆದಿ ಅವ್ರ ಕ್ಯಾಬಿನ್ಗೆ ತಾಂಡವ್ ಬರ್ತಾರೆ. ಆದಿ ಡ್ರೆಸ್ ಸರಿ ಮಾಡ್ಕೋತಾ ಇರೋದನ್ನ ನೋಡ್ಬಿಟ್ಟು ತಾಂಡವ್ಗೆ ತುಂಬ ಬೇಜಾರಾಗುತ್ತೆ. ಎಲ್ಲ ಈ ಎಮ್ಮೆ ಭಾಗ್ಯದಿಂದ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ಬಿಟ್ಟು ಅವ್ರನ್ನ ಬೈಕೋತಾ ಇರ್ತಾರೆ. ಅವಳು ಹಾಕಿರೋ ಈ ಚಾಲೆಂಜಿಂದನೇ ಆದಿ ಬ್ರೋ ಈ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೋತಾ ಇರ್ತಾನೆ. ಆಗ ಆದಿ ಬ್ರೋ ಯಾವಾಗ ಬಂದ್ರಿ ಅಂತ ಹೇಳ್ಬಿಟ್ಟು ತಾಂಡವ್ ಕೇಳ್ತಾರೆ. ಆಗ ಆದಿ ಅವರು ಈಗ ತಾನೇ ಬಂದೆ ಬ್ರೋ ಅಂತಂತಾರೆ. ಆಗ ತಾಂಡವ್ ಅವರು, ಆದಿ ಬ್ರೋ, ನಾನು ನಿಮಗೆ ತುಂಬ ಸಲ ತುಂಬ ಸಮಯದಿಂದ ಕಾಲಿಗೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ನೀವು ಬಂದು ಫೋನೇ ತೆಗಿತಾ ಇಲ್ಲ, ಮೀಟಿಂಗ್ ಎಲ್ಲ ರೆಡಿ ಇದೆ, ಎಲ್ಲರೂ ಕೂಡ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬನ್ನಿ ಹೋಗೋಣ ಅಂತಂತಾರೆ. ಸಾರಿ ಬ್ರೋ, ನಾನು ಅದೇ ನಿಮ್ಗೆ ಹೇಳಿದ್ನಲ್ವಾ, ಭಾಗ್ಯ ಅವರು ಹಾಕಿರೋ ಕಂಡೀಷನ್ ಬಗ್ಗೆ ನಾನು ಅದನ್ನು ಗೆಲ್ಲಲೇಬೇಕು ಅಂತ ಹೇಳ್ಬಿಟ್ಟು ಆ ಕೆಲಸದಲ್ಲಿ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ನಾನು ನಿಮ್ಮ ಕಾಲ್ನ ತೆಗಿಯೋಕ್ಕಾಗಲಿಲ್ಲ ಅಂತ ಅಂತಾರೆ. ಆಗ ತಾಂಡವ್ ಅವರು ಪರವಾಗಿಲ್ಲ ಬ್ರೋ, ಬನ್ನಿ ಹೋಗೋಣ ಅಂತಾರೆ. ಆಗ ತಾಂಡವ್ ಅವರು, ಬ್ರೋ ನೀವು ಈ ಥರ ಇರೋದು ನೋಡಿದ್ರೆ ಎಲ್ಲರೂ ಕೂಡ ತಪ್ಪಾಗಿ ತಿಳ್ಕೊತಾರೆ, ತಗೊಳ್ಳಿ ನೀವು ನನ್ನ ಕೋಟ್ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಚ್ಕೊಡ್ತಾನೆ. ಆಗ ಆದಿ ಅವರು, ನೀವು ಹೇಳೋದು ಸರಿ ಇದೆ ಬ್ರೋ, ಯಾಕೆ ಅಂತಂದರೆ ನಾನು ಆಫೀಸ್ ಒಳಗಡೆ ಬರ್ಬೇಕಾದ್ರೆ ಸ್ಟಾಫ್ಸ್ ಎಲ್ಲ ತುಂಬ ಒಂಥರ ಮಾತಾಡ್ಕೋತಾ ಇದ್ರು ಅಂತ ಅಂತಾರೆ. ತುಂಬ thank you bro ಅಂತ ಅಂತಾರೆ. ಅದಕ್ಕೆಲ್ಲ ಯಾಕೆ thanks bro, ಬನ್ನಿ ಹೋಗೋಣ ಅಂತ ಹೇಳ್ತಾನೆ.
ಮೀಟಿಂಗೆಲ್ಲ ಆದಮೇಲೆ ಆಗ ಆದಿಯವ್ರು ಹೇಳ್ತಾರೆ, ಬ್ರೋ ಇನ್ನೊಂದು ವಾರ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ಕೋತೀನಿ ಅಂತ ಅಂತಾರೆ. ಆಗ ತಾಂಡೋಗಿ ತುಂಬ ಶಾಕ್ ಆಗುತ್ತೆ, ಯಾಕೆ ಬ್ರೋ ಏನಾಯಿತು ಅಂತ ಕೇಳ್ತಾರೆ. ಆಗ ಆದಿಯವ್ರು ಹೇಳ್ತಾರೆ, ನಿಮಗೆ ನನ್ನ ಪರಿಸ್ಥಿತಿ ಗೊತ್ತಿದೆ ಅಲ್ವಾ, ಸೊ ನಾನು ಡೈಲಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದಕ್ಕೆ ತುಂಬ ಟೈಮ್ ಟೈಮ್ ಆಗುತ್ತೆ, ಅದ್ರ ಬದಲು ನಾನು ಮನೆಯಿಂದನೇ ಕೆಲಸ ಮಾಡ್ಕೊತೀನಿ ಅಂತ ಅಂತಾರೆ. ಇನ್ನೂ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ ಅದಕ್ಕೆ ಬ್ರೋ ಅಂತ ಹೇಳ್ತಾರೆ. ಆವಾಗ ತಾಂಡೋಗಿ ತುಂಬ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. Thank you.